ಎಲ್ಲರಿಗೂ ನಮಸ್ಕಾರ. ನಾನು ಬೆಲ್ಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಈಗ ಮೆಂಬರು. ಹಾಗೆ ನಮ್ಮ ಕ- ಈ- ಎರಡು ಸಾವಿರ ಬರ್ತದೆ ನಮಗೆಲ್ಲರಿಗೂ. ಎಲ್ಲರಿಗೂ ಒಂದು ಬಹಳ ಖುಷಿ ಆಗ್ತದೆ. ಎರಡು ಸಾವಿರ ಬರುವಾಗ ನಮ್ಮ ಪುಸ್ತಕ ಪಾಸ್ ಪುಸ್ತಕ ಬೂರುವ ಬೀಳುವಾಗ ನಮಗೆ ಭಾಳ ಒಂದು ಖುಷಿ ಆಗ್ತದೆ. ನಮ್ಮದೊಂದು ಸ್ಥಿರ ಸ- ಸಿದ್ದರಾಮಯ್ಯ ಸರ್ ಹಾಕುವ ಹಾಗೆಯೇ ನಮಗೆ ಬಸ್ಸಿನ ಚಾರ್ಜ್ ಕೂಡ, ಗೌರ್ಮೆಂಟ್ ಬಸ್ ಚಾರ್ಜ್ ಕೂಡ ಕೊಡ್ತಾರೆ ನಮಗೆ. ಅದು ಕೂಡ ನಮಗೆ ಕೆಲವರಿಗೆ ಒಂದೊಂದು ಅದ್- ಬಸ್ಗೆ ಕ ಹಣ ಇಲ್ಲದಿದ್ದರೂ ಕೂಡ ಅದರಲ್ಲಿ ಕಾಯ್ದು ಹೋಗ್ತೇವೆ ನಾವು. ಅದೊಂದು ಭಾಳ ಖುಷಿ. ಆಗ ಕೆಲವು ಮಕ್ಕಳಿಗೆ ಕೂಡ, ನಮ್ಮ ಹೆಣ್ಣು ಮಕ್ಕಳಿದ್ದರೆ ಅವರಿಗೆ ಶಾಲೆಗೆ ಹೋಗಲಿಕ್ಕೆ ತುಂಬ ಕಷ್ಟ ಆಗುವ ಪರಿಸ್ಥಿತಿ ಇರ್ತದೆ. ಅದು ಕೂಡ ನಮಗೆ ತುಂಬ ಲಾಭ ಆಗ್ತದೆ ಅಂತ ನಾವು ಎನಿಸ್ತಾ, ಮತ್ತು ನಮಗೆ ಕರೆಂಟ್ ಬಿಲ್ ಕೊಡ್ತಾರೆ ನಮ್ಮ ಸಿದ್ದರಾಮಯ್ಯ ಅವರು. ಹಾಗೆ ಎಲ್ಲರಿಗೂ ನಮಗೆ ತುಂಬ ಒಂದು ಸಹಾಯ ಮಾಡುವುದು ನಮ್ಮ ಕ ನಮ್ಮ ಸಿದ್ದರಾಮಯ್ಯ ಅವರು. ತುಂಬ ನಮ್ಮ ತಾಯಿ, ನಮ್ಮ ಮಕ್ಕಳಂತ ಅವರು ಭಾವಿಸಿ ನಮಗೆ ಅವರಿಗೆ ಎಲ್ಲರಿಗೂ ನಮಗೆ ಸಹಾಯ ಮಾಡ್ತಾರೆ. ಹಾಗೆ ನಾವು ಅವರನ್ನು ಯಾವಾಗಲೂ ನಾವು ಮರೆಯಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗೆ ನಮಗೆ ಈಗದ ಒಂದು ಮೂರು ನಾಲ್ಕು ವರ್ಷದಿಂದ ನಮಗೆ ಒಂದು ತುಂಬ ಕರೆಂಟ್ ಬಿಲ್ ತುಂಬ ಕ ಪಾಪದವರಿದ್ದಾರೆ. ನಮ್ಮ ಮನೆ ಹತ್ತಿರ ಒಬ್ರು ಮ- ಮಗ ಕುಡಿತಾ ಇದ್ದ, ಅವನಿಗೆ ಅವರ ತಾಯಿ ಹೇಳ್ತಿದ್ರು, ನಮಗೆ ಬಸ್ಸಿಗೆ ಮದ್ದಿಗೆ ಹಣ ಇರಲಿಲ್ಲಮ್ಮ, ನಮಗೆ ಒಂದು ಬಸ್ಸಿಗೆ ಮದ್ದಿಗೆಲ್ಲ ಎರಡು ಸಾವಿರ ಯಾವಾಗ ಬರ್ತದೆ ಅಂತ ಕೇಳ್ತಾ ಇರ್ತಾರೆ. ಹಾಗೆ ನಮ್ಮ ತುಂಬ ಜನ ಹಾಗೆ ಕೇಳ್ತಾರೆ, ನಮ್ಮ ಎ- ಎರಡು ಸಾವಿರ ಯಾವಾಗ ಬರ್ತದೆ ವಿಜಯ್ ಅಂತ ಕೇಳ್ತಾರೆ. ಹಾಗೆ ನಮಗೆ ತುಂಬ ತುಂಬ ಅಂದರೆ ತುಂಬ ಧನ್ಯವಾದ ಕೊಡ್ತೇನೆ ಸಿದ್ದರಾಮಯ್ಯ ಸರಿಗೆ. ಇನ್ನೂ ಕೂಡ ಅವರೇ ಬರಬೇಕಂತ ಕೇಳ್ಕೊಂಡು, ನಮ್ಮ ಸಿದ್ದರಾಮಯ್ಯವೇ ಬರಬೇಕು ನಮಗೆ ಅಂತ ಕೇಳ್ಕೊಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.